ಎಲ್ಲರಿಗೂ ನಮಸ್ಕಾರ. Mr Nagaraj Fitness ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು 10ನೇ ದಿನ ಗೆಳೆಯರೆ. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹೋಗೋ ಮುಂದೆ ಒಂದು ಲೈಕ, ಸಬ್ಸ್ಕ್ರೈಬ್ ಮಾಡಿ ಹೋಗಿ ಗೆಳೆಯರೆ. ಮುಂದಿನ ವಿಡಿಯೋ ನಾವು ಬಿಡೋ ಮುಂದೆ ನಿಮ್ಮಲ್ಲಿ ತಲುಪ್ತದೆ.
ಈಗ ನಾವು ವಾಮಪ್ ಮಾಡತ್ತೀವಿ. 5 ವಾಮಪ್ ಮಾಡಿಗೇಸಿ ಮುಂದೆ ಎಕ್ಸಸೈಸ್ ಮಾಡೋಣ. ಒಂದಿಟ್ಟು ಕೈ ತಿರ್ಸಮಿ. ಅದು ಆಮ್ಯಾಕೆ ಒಂದಿಟ್ಟು ಭುಜಗಳು. ಅದು ಆಮ್ಯಾಕೆ ಒಂದಿಟ್ಟು ಬೆನ್ನಿಂದು. ಇದು ನಮ್ಮದು ಲಾಸ್ಟ್ ವಾಮಪ್ಪು. ಅದು ಆಮ್ಯಾಕ ಈಗ ಊಟ ಬೈಟ್ ಮಾಡ್ತೀವಿ ನಾವು. ಈ ವಾಮಪ್ ಮುಗಿದ್ಮ್ಯಾಕ ಈಗ ನಾವು 50 ಊಟ ಬೈಟ್ ಮಾಡತ್ತೀವಿ. ಹನುಮಾನ್ ದಂಡ ಮಾಡಕ್ಕೆ ಸ್ವಲ್ಪ ಕಾಲಿಗೆ ರೆಡಿ ಮಾಡ್ಕೊಳ್ಳೋಣ. 200 ಹನುಮಾನ್ ದಂಡ ಮಾಡೋದಂದ್ರೆ ಸುಮ್ಮನೆ ಅಲ್ಲ ಗೆಳೆಯರದು. ಈಗ ಈ ನೋಡತ್ತಿರಲ್ಲ ಇದು ಎಕ್ಸಸೈಸು, ಇದು ಭೀ 30 ಸಾರಿ ಮಾಡತ್ತೀನಿ. ಸಾದಾ ಹನುಮಾನ್ ದಂಡ. ಈಗ ನಮ್ಮದು ಚಾಲು ಆಯಿತು, ನಮ್ಮದು ಫೇವ್ರೆಟ್ ಎಕ್ಸಸೈಸು ಹನುಮಾನ್ ದಂಡ್. ಈ ವಿಡಿಯೋದಾಗ 100 ಬಾರಿ ಹನುಮಾನ್ ದಂಡ ಮಾಡಿ ಗೆಳೆಯರೆ. ಹನುಮಾನ್ ದಂಡ ಮಾಡೋ ಮುಂದೆ ಸ್ಲೋ ಆಗಿ ಮಾಡಬೇಕು ಗೆಳೆಯರೆ ಯಾವಾಗ ಭೀ.
ನಾನು ನನ್ನ ವಿಡಿಯೋ ಸ್ಪೀಡ್ ಮಾಡಿದ್ದೀನಿ, ಅದಕ್ಕೆ ಹಂಗೆ ಕಾಣತ್ತೆ ನಿಮಗೆ. ಯಾವಾಗ ಭೀ ಯಾವ ಎಕ್ಸಸೈಸ್ ಮಾಡ್ಬೇಕಂತಂದ್ರೆ ಭೀ ಸ್ಲೋ ಆಗೇ ಮಾಡ್ಬೇಕು ಗೆಳೆಯರೆ. ಹೋಗೋ ಮುಂದೆ ಹಂಗೆ ಹೋಗ್ಬೇಡ್ರಿ ಗೆಳೆಯರೆ, ಒಂದು ಸಬ್ಸ್ಕ್ರೈಬ್ ಹೊಡೆದ್ಗೇಸಿ ಹೋರಿ.